ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ ಬೆಳಗ್ಗೆನೇ. ಅದು ಯೋಗ ಡೇದು ಬ್ಲಾಗು, ಅಂದರೆ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ಇತ್ತಲ್ವ ಅವತ್ತಿಂದು. ಅವತ್ತು ಬ white T shirt, black pant ಹಾಕೋ ಹಾಕ್ಕೊಂಡು ಕಳಿಸಿ ಅಂತ ಹೇಳಿದರು. ಹಾಕಿಬಿಟ್ಟು ಮಕ್ಕಳು ಕಳಿಸಿ ಅಂತ. ಹಂಗಾಗಿ ಅದನ್ನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಅದು ವ್ಯಾನ್ ಬರೋ ಟೈಮಲ್ಲಿ ವೀಡಿಯೋನ ಶೂಟ್ ಮಾಡಿ ನಿಮಗೆ ಶೇರ್ ಮಾಡಿದ್ದೀನಿ. ಇನ್ನು ಇನ್ನು ಬಂದು ಚಪಾತಿ ಎಲ್ಲನೂ ಅರ್ದು ಇವಾಗ ಸುಡ್ತಾ ಇರೋದು. ಒಂದೊಂದೇ ಚಪಾತಿನ ಸುಡ್ತಾ ಇದ್ದೀನಿ. ಯಾವಾಗ ಹರ್ಕೊಂಡು ಅವಾಗ ಸುಡ್ತಾ ಇರುತ್ತೆ ಯಾವಾಗಲೂ ಕೂಡ. ಇವಾಗ ಒಂದು ಸತಿ ಎಲ್ಲ ಅರ್ದು ಒಂದು ಪ್ಲೇಟಿಗೆ ಹಾಕ್ಕೊಂಡು ಆಮೇಲೆ ಒಂದು ಕಡೆಯಿಂದ ಸುಡ್ತೀನಿ. ಒಂದೊಂದು ಅರಿಬೇಕಾದ್ರೆ ಸೀದೋಗೋದು ಮತ್ತು ಬೇಯ್ದಲ್ಲೇ ಇರೋದು, ಈ ಥರ ಪ್ರಾಬ್ಲಮ್ ಆಗುತ್ತೆ ಒಂದೊಂದು ಸಲ ಹರ್ಕೊಂಡು ಸುಡ್ತೀನಿ ಅಂದರೆ. ಹಾಗಾಗಿ ಈ ರೀತಿ ಮಾಡೋದು. ಟೊಮೊಟೊ ಗೊಜ್ಜನ್ನು ಮಾಡಿದ್ದೀನಿ ಇವತ್ತು. ಅವನಿಗೆ ಹೇಳಿದ್ನಲ್ಲ, ತುಪ್ಪ ಸ್ವಲ್ಪ ಬೆವ್ರು ಮಾಡಿಬಿಟ್ಟು ಅದಕ್ಕೆ ಚಪಾತಿಗೆ ರೋಲ್ ಥರ ಮಾಡಿ ಕೊಟ್ಟು ಕಳಿಸಿರೋದು. ಯಾವ ರೀತಿ ಅಂದರೆ, ನಾನು ಒಂದು ಡೇಗೆ ಒಂದು ಸೆವೆನ್ ಟು ಏಯ್ಟ್ ವೀಡಿಯೋಸು, ಇಲ್ಲಾಂದರೆ six to seven videos upload ಮಾಡೋಣ ಅಂತ ಅಂದ್ಕೊತೀನಿ. ಅಂದರೆ ನೆಟ್ವರ್ಕ್ ಇಶ್ಯೂ ಅಂತ ಹೇಳಿದ್ನಲ್ಲ, ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಏನಾದರೂ ಅಪ್ಲೋಡ್ ಮಾಡಬೇಕಂದ್ರೆ ಬೇಗ ಬೇಗ ಅಪ್ಲೋಡ್ ಆಗೋಲ್ಲ. ಅದು ಮೇಲೆ ಹೊಲ್ದತ್ರ ಹೋಗಬೇಕು, ಇಲ್ಲ ಅಂತಂದರೆ ಅರಸೀಕೆರೆಗೆ ಬಂದು ಅಪ್ಲೋಡ್ ಮಾಡಬೇಕು. ಯಾವಾಗಲೂ ಡೈಲಿ ಅರಸೀಕೆರೆಗೆ ಬರೋಕ್ಕಾಗುತ್ತಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಿಳಿಸಿ. ವೀಡಿಯೋಸ್ ಮಾಡಲೇಬೇಕು, ಇದರಿಂದ ನಮಗೆ ಅನುಕೂಲ ಇದೆ. ನಾನು ಹೇಳಿದ್ನಲ್ಲ, ಇದರಿಂದ ನಾನು ಎಷ್ಟೋ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಿ ಮಾಡ್ಕೊಂಡಿದ್ದೀನಿ YOUTUBE ಕಡೆಯಿಂದ ಬಂದಿರುವಂತಹ ಏನು ಆದಾಯ ಆದಾಯದಲ್ಲಿ. ಹಾಗಾಗಿ ನನ್ನ ಮಗ ಹುಟ್ದಾಗ್ಲೂ ಕೂಡ ಹಾಸ್ಪಿಟ್ಲಿಗೆ ಅಮೌಂಟ್ ಬಂದಿದ್ದು ಯೂಟ್ಯೂಬಿಂದನೇ. ಅಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ಡಾಲರ್ ಕಂಪ್ಲೀಟ್ ಆಗಿತ್ತು. ಸೊ ಹಂಗಾಗಿ ಒಂದು ಇಪ್ಪತ್ತು ಸಾವಿರ ಮೇಲೇ ಬಂದಿತ್ತು ನನಗೆ ಅಮೌಂಟು ನಮ್ಮ ಚೋಟು ಹುಟ್ಟಿದಾಗ. ಹಾಗಾಗಿ ನಮ್ಮ ನಾನು ಚೋಟು ಪ್ರೆಗ್ನೆಂಟು ಅಂದರೆ ನಮ್ಮ ಚಿಂಕು ಇದ್ದಾಗ ದೊಡ್ಡವನು ಆವಾಗ ಸ್ಟಾರ್ಟ್ ಮಾಡಿದ್ದಲ್ವ. ಅದಾ ಅದಾದಮೇಲೆ ಮೂರು ತಿಂಗಳು, ಎರಡೂವರೆ ತಿಂಗಳು ಮಾನಿಟೈಸೇಷನ್ ಆಗಿದ್ದಿದ್ದು ಯೂಟ್ಯೂಬು ಮಾಡಿ. ಅದಾದಮೇಲೆ ಯೂಟ್ಯೂಬ್ ಮಾಡಿ ಒಂದು ಏಳು ತಿಂಗಳಿಂದ ನನಗೆ ಅರ್ನಿಂಗ್ಸು ಸ್ಟಾರ್ಟ್ ಆಗಿದ್ದು. ಆರೂವರೆ ತಿಂಗಳು, ಏಳು ತಿಂಗಳಾಗಿತ್ತು ಆವಾಗಿಂದ ನನಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಗಿದ್ದು. ಚೆನ್ನಾಗಿ ಬರುತ್ತೆ. ವೀಡಿಯೋಸ್ ಹಾಕ್ ಹಾಕ್ತಾ ಇದ್ದರೆ ನನಗೆ ಅರ್ನಿಂಗ್ಸು ಚೆನ್ನಾಗಿ ಬರುತ್ತೆ. ವೀಡಿಯೋಸ್ ಹಾಕಿಲ್ಲ ಅಂದರೆ ಸ್ಟಾಪ್ ಆಗುತ್ತೆ. ಈ ರೀತಿ ನನಗೆ ವ್ಯೂಸೂ ಕೂಡ ಚೆನ್ನಾಗಿ ಅಟ್ರಾಕ್ಟಿವ್ ಆಗುತ್ತೆ, ಸಬ್ಸ್ಕ್ರೈಬರ್ಸು ಕೂಡ ಚೆನ್ನಾಗಿ ಅಟ್ರಾಕ್ಟಿವ್ ಆಗುತ್ತೆ. ನೆಗ್ಲೆಕ್ಟ್ ಥರ ನಾನು ಮಾಡ್ತೀನಿ. ಈಗ ನೆಗ್ಲೆಕ್ಟ್ ಮಾಡ್ತಾಯಿಲ್ಲ, ಯಾಕಂತಂದರೆ ನೆಗ್ಲೆಕ್ಟ್ ಮಾಡೋದಂಥ ಟೈಮ್ ಅಲ್ಲ ಇದು. ವೀಡಿಯೋಸು ಮಾಡಿ ಮಾಡಿರೋದನ್ನು ಅಪ್ಲೋಡ್ ಮಾಡೋಕ್ಕೆ ನೆಟ್ವರ್ಕ್ ಸಿಗ್ತಾಯಿಲ್ಲ, ಇದು ಪ್ರಾಬ್ಲಮ್ಮು.
ಅರಸೀಕೆರೆಗೆ ಡೈಲಿ ಅಂತೂ ಹೋಗಿ ಬರೋಕ್ಕಾಗಲ್ಲ, ಹಿಂಸೆ, ಆಮೇಲೆ ರಿಸ್ಕ್ ಆಗಿಬಿಡೋದು ಸಿಕ್ಕಾಪಟ್ಟೆ. ಅವನು ಎತ್ಕೊಂಡೋಗಿ ಅಪ್ಲೋಡ್ ಮಾಡಿ ಎಲ್ಲ ಬರೋದಕ್ಕೆ. ಒಂದು ಯಾವ ಒಂದು ವೀಡಿಯೋಗೆ ಅರಸೀಕೆರೆಗೆ ಹೋಗಿ ಬಂದರೆ ಇಲ್ಲಿಂದ ಇಪ್ಪತ್ತೈದು, ಅಲ್ಲಿಂದ ಇಪ್ಪತ್ತೈದು, ಆಟೋಗಳು ಟೈಮ್ ಕರೆಕ್ಟಾಗಿ ಸಿಗೋದಿಲ್ಲ, ಈ ಕಡೆ ಬಸ್ ವ್ಯವಸ್ಥೆ ಇಲ್ಲ, ಓನ್ ಗಾಡಿ ಇಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಪ್ರಾಬ್ಲಮ್ ಆಗುತ್ತೆ. ಮತ್ತು ಮಕ್ಕಳನ್ನ ಅಷ್ಟೊತ್ತವರೆಗೂ ಹೋಗಿ ಕೂರಿಸ್ಕೊಂಡು ಡೈಲಿ, ಇವಾಗ ಮಳೆನೇ ಬಂತು, ಗಾಳಿನೇ, ಬಿಸಿಲು ಎಲ್ಲ ಎತ್ಕೊಂಡು ತಿರುಗಾಡಿ ಮಕ್ಕಳು ಮತ್ತೆ ಪದೇ ಪದೇ ಆರೋಗ್ಯ ತಪ್ಪೋದು, ಈ ರೀತಿ ಎಲ್ಲ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ರಿಟರ್ನ್ ಅಂತೂ ಬೆಂಗಳೂರಿಗೆ ಬರೋಕ್ಕಾಗಲ್ಲ. ಇದ್ರ ಬಗ್ಗೆ ನಿಮ್ಮ ಕಡೆಯಿಂದ ನನಗೆ ಎಲ್ಪ್ ಬೇಕು, ಹಾಗಾಗಿ ಕಮೆಂಟ್ಸಲ್ಲಿ ತಿಳಿಸಿ. ಆದಷ್ಟು ಈಗ ಏನು ಮಾಡೋದು, ಈಗ ಪ್ರೆಸೆಂಟು ಸಿಚುಯೇಷನ್ನು ವೀಡಿಯೋಸ್ ಎಲ್ಲ ನಾನು ಮಾಡ್ತಾಯಿದ್ದೀನಿ, ಅಪ್ಲೋಡಿಗೂ ನನಗೆ ವರ್ಕ್ ಆಗ್ತಾಯಿಲ್ಲ, ಅಪ್ಲೋಡಿಂಗು ಮಾಡೋದಕ್ಕೆ ಸೆಟ್ ಆಗ್ತಾಯಿಲ್ಲ ನನಗೆ. ಹೊಲ್ದತ್ರ ಹೋಗಿ ಬರೋದಕ್ಕೂ ಅಲ್ಲೂ ಕೂಡ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಒನ್ ಅವರ್ ಬೇಕು, ಮೇಲೆ ಹೋಗಬೇಕು, ಯಾವಾಗ್ಲೂ ಹೋಗೋಕ್ಕಾಗಲ್ಲ ಅಲ್ಲೂ. ಅರಸೀಕೆರೆಗೆ ಹೋದರೆ ಪಟ್ಟಂತ ಅಪ್ಲೋಡ್ ಆಗುತ್ತೆ, ಆದರೆ ಯಾವಾಗಲೂ ಅರಸೀಕೆರೆಗೆ ಹೋಗೋಕ್ಕಾಗಲ್ಲ. ಇದ್ರ ಬಗ್ಗೆ ನಿಮ್ಮ ನಿಮ್ಮ ಪ್ರಕಾರ ಏನು ಅನಿಸುತ್ತೆ? ಒಂದು ಅರಸೀಕೆರೆಯಲ್ಲೇ ಇರ್ಬೋದಾ ಇದು ಮಾಡಿಕೊಂಡು, ಒಂದು ಒಂದು ಕಡೆ ಆದಾಯ ಬರ್ತಾಯಿದೆ ಅಂದರೆ ಅಲ್ಲಿ ಮಾಡ್ಕೊಂಡಿರ್ಬೋದು, ತೀರಾ ಅಪ್ ಆ್ಯಂಡ್ ಡೌನ್ ಮಾಡಿಕೊಂಡು ಇರ್ಬೋದು, ಅಥವಾ ಬೇರೆ ಥರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ವೆಯ್ಟ್ ಮಾಡ್ತಾಯಿರ್ತೀನಿ. ಈ ಒಂದು ವ್ಲಾಗಲ್ಲಿ ಕಮೆಂಟ್ಸಿಗಾಗಿ ನಾನು ವೆಯ್ಟ್ ಮಾಡ್ತಾಯಿರ್ತೀನಿ, ಸರಿನಾ? ಬೇರೆ ಯಾರು ಯಾರೂ ನಮ್ಮನ್ನು ಮೇಲೆತ್ತಿ ಬಂದು ಮುಂದಕ್ಕೆ ಹೋಗ್ರಿ ಅಂತ ನಡೆಸಲ್ಲ, ಏನಿಲ್ಲ. ಕೈ ಇಟ್ಕೊಂಡು ನಮಗೆ ನಾವೇ ಎದ್ದೇಳಬೇಕು, ನಡಿಬೇಕು, ನಮ್ಮ ಆತ್ಮವಿಶ್ವಾಸ ಏನಿದೆ ಅದನ್ನು ಬೆಳೆಸ್ಕೋಬೇಕು. ಮತ್ತು ಇನ್ನೊಂದು, ನನ್ನ ಮಕ್ಳಿಗೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ನೆಚ್ಚಿಗೆ ಮಾಡ್ಕೊಂಡು ಕೂತ್ಕೋಬಾರ್ದು. ಒಂದು ತಾಯಿ ಆಗಲಿ ಒಂದು ತಂದೆ ಆಗಲಿ ಆ ಮಕ್ಳಿಗೆ ಅವರೇ ಆಸರೆ ಹೊರತು ಬೇರೆ ಯಾರೂ ಆಸರೆ ಬರೋಲ್ಲ. ಅವ್ರಿಗೂ ಅವ್ರಿಗೆ ಅವ್ರಿಗೂ ಸಂಬಂಧಪಟ್ಟಿದ್ದಾರೆ ಮಕ್ಕಳು ಅಂದರೆ ಅವರು ಹೊಟ್ಟೇಲಿ ಹುಟ್ಟಿರೋವಂಥ ಮಕ್ಕಳಿಗೆ ಇವು ತಂದೆ ತಾಯಿನೇ ಜವಾಬ್ದಾರರು ಹೊರತು ಬೇರೆ ಯಾರೂ ಅಲ್ಲ. ಆ ಮಕ್ಕಳು ಹಾಳಾಗ್ತಾರೋ ಅಥವಾ ಬುದ್ಧಿವಂತರಾಗ್ತಾರೋ ಅಥವಾ ಬೇರೆ ತಪ್ಪು ದಾರಿ ಎಳೀತಾರೋ ಅದೆಲ್ಲ ತಂದೆ ತಾಯಿ ಮೇಲೆ ಡಿಪೆಂಡ್ ಆಗಿದೆ. ನಾವು ಹೆಂಗೆ ನೋಡ್ಕೊಳ್ತೀವೋ ಮಕ್ಕಳನ್ನ ಅದ್ರ ಮೇಲೆ. ಇವಾಗ ಮಕ್ಕಳನ್ನ ಫಸ್ಟಿಂದನೂ ನೀವು ನೋಡಿರೋ ಮಟ್ಟಿಗೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಸುಳ್ಳು ವೀಡಿಯೋ ಅಂತೂ ನಾನು ಮಾಡೇ ಇಲ್ಲ ಅಲ್ವಾ? ಇರೋ ಸತ್ಯನೇ ನಾನು ಮಾಡಿದ್ದೀನಿ. ಸುಳ್ಳು ವೀಡಿಯೋ ಮಾಡಿದ್ದಿದ್ರೆ ಅಟ್ಲೀಸ್ಟು ಯಾರಾದರೂ ಒಬ್ಬರು ಕಮೆಂಟ್ ಮಾಡೋರು, ಗೊತ್ತಿರೋ ಅಂತಹ ರಿಲೇಟಿವ್ಸು ಯಾರಾದರೂ ಫ್ರೆಂಡ್ಸು, ಇಲ್ಲ ನೀನು ಹೇಳ್ತಿರೋ ಸುಳ್ಳು, ಈ ಥರ ನೀವು ಮಾಡ್ತಾರೆ ಅವರು ಎಲ್ಲ ನೋಡ್ಕೊತಾರೆ ಹಂಗೆ ಹಿಂಗೆ. ನೋಡಿರೋ ಅಂಥ ಸತ್ಯ ನೋಡಿ ಕಣ್ಣಾರೆ ನೋಡಿರೋ ಅಂಥವ್ರು ಯಾರೂ ಕೂಡ ಆ ಥರ ಕಮೆಂಟ್ ಮಾಡಿಲ್ಲ. ಯಾಕಂದರೆ ಅವ್ರು ಪ್ರೆಸೆಂಟ್ ನೋಡ್ತಾ ಇದ್ದಾರೆ, ಹಿಂದೆನೂ ಕೂಡ ನೋಡಿದ್ದಾರೆ. ಹಾಗಾಗಿ ನನ್ನ ಮಕ್ಳನ್ನ ಸಾಕೋದ್ರಲ್ಲಿ ನಾನೇನು ಅವ್ಯವಸ್ಥೆ ಯಾವುದೂ ಮಾಡಿಲ್ಲ, ಇರುವಂಥದ್ರಲ್ಲೇ ಮಾಡಿದ್ದೀನಿ. ತೀರಾ ಸಾಲ ಮಾಡಾದ್ರೂ ನನ್ನ ಮಕ್ಕಳನ್ನ ನಿಗಾ ವಹಿಸ್ಬೇಕು ಅಂದರೆ ಮಾಡಿದ್ದೀನಿ. ಹೆಂಗೆ ಮಕ್ಕಳನ್ನ ಬೆಳೆಸಬೇಕು ಹಂಗೆ ಬೆಳೆಸಿದ್ದೀನಿ. ತೀರಾ ಅವಕ್ಕೆ ಅನ್ನ ಇಲ್ಲ, ಅದಿಲ್ಲ, ಇದಿಲ್ಲ, ಆ ಥರ ಪಶ್ಚಾತ್ತಾಪನೂ ಪಟ್ಟಿದ್ದೀನಿ. ಅದರ ಜೊತೆಗೆ ಮಾಡಿದ್ದೀನಿ. ಸಾಲ ಏನಿಲ್ಲ ಅನ್ನಂಗೇನಿಲ್ಲ, ಐತೆ.
ತೀರಿಸ್ಕೊ, ಯಾರಿಗೆ ತಾನೇ ಸಾಲ ಇಲ್ಲ ಅಲ್ವಾ, ತೀರಿಸ್ಕೋಬೇಕು. ಅದಕ್ಕೆ ಒಂದು ಒಂದು ವೇದಿಕೆ ಅಂತ ಸಿಕ್ಕಿದೆ, ಅದನ್ನು ನಾನು ಬಳಸ್ಕೋಬೇಕು. ಅದಕ್ಕೆ ಒಂದು ಅಡೆತಡೆ ಬರ್ತಾಯಿದೆ, ನೆಟ್ವರ್ಕ್ ಇಶ್ಯೂ ಅದು ಇದು ಅಂತ. ಇದ್ರ ಜೊತೆಗೆ ಏನು ಸೀಮೆಗಿಲ್ಲದ ವೀಡಿಯೋ ಮಾಡ್ತಾಳೆ ಅದು ಇದು ಅಂತ ಬೇರೆ ಥರ ನೆಗೆಟಿವ್ ಕಮೆಂಟ್ಸು, ಬೇರೆ ಅಂದರೆ ಕಮೆಂಟ್ಸ್ ಅಲ್ದಲೇ ಡೈರೆಕ್ಟಾಗಿ ಮಾತುಗಳು, ಅಂದರೆ ಇಂಡೈರೆಕ್ಟಾಗಿ ಬೇರೆಯವ್ರ ಹತ್ರ ಹೇಳೋದು, ಆ ವಿಷಯ ಬಂದು ನನಗೆ ತಲುಪೋದು. ಈ ಥರ ಎಲ್ಲ ಅದರಲ್ಲಿ ಏನು ಬರುತ್ತೆ ಬದನೆಕಾಯಿ ಹಿಂಗೆ ಹಂಗೆ ಒಂದು ಈ ಥರ ಎಲ್ಲ ಆದಾಗ ಥೂ ನನಗೆ ಯಾಕೆ ಈ ಥರ ಮಾತುಗಳು ಬರುತ್ತೆ, ನಾನು ಏನು ಮಾಡಿದ್ದೀನಿ ಇವ್ರಿಗೆ ಅನ್ನೋ ಥರನೂ ನನಗೆ ಮಾತುಗಳಿವೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ದಯವಿಟ್ಟು ನನಗೆ ತಿಳಿಸಿ. ವೆಯ್ಟ್ ಮಾಡ್ತಾ ಇರ್ತೀನಿ ಕಮೆಂಟ್ಸಿಗೋಸ್ಕರ. ಎಷ್ಟು ಜನ ಕಮೆಂಟ್ಸ್ ಮಾಡ್ತೀರೋ ದಯವಿಟ್ಟು ಮಾಡಿ. ಹೆಂಗೆ ಮಾಡೋಣ, ನಾನು ವೀಡಿಯೋಸ್ ಹೆಂಗೆ ಅಪ್ಲೋಡ್ ಮಾಡೋಣ, ಇದರಲ್ಲೇ ಮುಂದುವರಿಯೋಣ ಅಥವಾ ಬೇರೆ ಮಾಡೋಣ? ಬೇರೆ ಮಾಡೋಕ್ಕೆ ಮಕ್ಕಳು ಜವಾಬ್ದಾರಿ ಯಾರೂ ತಗೊಳ್ಳಲ್ಲ. ಹೆಂಗೆ ಮಾಡೋದು? ಹೆತ್ತ ತಾಯಿ ತಂದೆ ನೋಡ್ಕೊಂಡಂಗೆ ಯಾರೂ ನೋಡ್ಕೊಳ್ಳಲ್ಲ. ಈಗ ಅಮ್ಮ ಮನೆಗೂ ಬಿಡೋಕ್ಕಾಗಲ್ಲ, ಅವ್ರದ್ದು ಅಲ್ಲಿ ಪ್ರೆಸೆಂಟು, ಅಲ್ಲೂ ನಮ್ಮ ಅಕ್ಕ ಬಾಣ್ತನದಲ್ಲೆಲ್ಲ ಇದ್ದಾಳೆ. ಅದನ್ನು ಮಾತ್ರ ಹೇಳೋಕೆ ಹೋಗ್ಬೇಡಿ, ಪ್ರತಿ ಸಲ ಅದನ್ನೇ ಹೇಳ್ತಾರೆ, ಅಮ್ಮ ಮನೇಲಿ ಬಿಡಿ ಅಮ್ಮ ಮನೇಲಿ ಇಡಿ ಅಂತ. ಹಂಗಾಗಿ ಅವಳು ಅಲ್ಲೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಂಗಾಗಿ ಬಿಡೋಕ್ಕಾಗಲ್ಲ. ಏನಾದರೂ ನನಗೆ ಕಮೆಂಟ್ಸು ಏನೇ ಒಂದಿದ್ರೂ ನಾನು ಅದನ್ನು ಮನ್ಸಿಗೆ ತಗೊಳ್ತೀನಿ. ದಯವಿಟ್ಟು ಒಂದು ಸೀರಿಯಸ್ ಆಗಿ ಒಂದು ನನಗೆ ಒಳ್ಳೆಯದಾಗೋ ರೀತಿಯಲ್ಲಿ ಒಂದು ಕಮೆಂಟ್ಸನ್ನು ಮಾಡಿ. ನಿಮ್ಮ ಕಮೆಂಟ್ಸ್ ಎಲ್ಲರಿಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ನೋಡಿ ಓದಿ ನಾನು ರಿಪ್ಲೈ ಕೊಡ್ತೀನಿ. Okay, thank you for watching. Bye, take care. ಆದಷ್ಟು ಬೇಗ ಕಮೆಂಟ್ ಮಾಡಿ.